ಒಬ್ಬರ ಮನೆಯ ಘಾಟವ ಮಾಡಿ ಗಂಗೆಯಲ್ಲಿ ಮುಳುಗಿದೊಡೇನಾಗುವುದಯ್ಯ. ಚಂದ್ರನು ಗಂಗೆಯ ದಡೆಯಲ್ಲಿದ್ದರೂ ಕಲಂಕ ಜ್ವರ ಇದ್ದೇ. ಅದು ಕಾರಣ ಮನವ ನೋಯಿಸದವನೇ ಮನೆಯ ಘಾಟವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸಾಂಬದೇವ
ಪಾರ್ವತೀಶ್ವರ ಮಹಾದೇವ.
ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಸಂಕನೂರು ಗ್ರಾಮದಲ್ಲಿ ಮೈಸೂರು ಮಠದ ಪರಂಪರೆಯ ಪ್ರಕಾರವಾಗಿ ಈ ಮಠದ ವೈವಿಧ್ಯಮಯವಂತ ಇತಿಹಾಸವನ್ನು ಹೊರಹಾಕುವಂತ ವಿಶೇಷವಾದ ಪುರಾಣ ಪ್ರವಚನ, ಅದರಲ್ಲಿ ಪಟ್ಟಾಧಿಕಾರ ಕಾರ್ಯಕ್ರಮ ಬರ್ತದೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿದ ನಮ್ಮ ಗಜೇಂದ್ರಗಡದ ನಮ್ಮ ಕಮಿಟಿ, ಮಠದ ಕಮಿಟಿಯವರ ಮಹಾಂತೇಶ್ ಮಾಗಿ, ಇನ್ನು ಅನೇಕರು ಆಗಮಿಸಿದ್ದಾರೆ. ಗಡದಿಂದ, ನಮ್ಮ ಹೊಸೂರಿಂದ ಬಂದಿದ್ದಾರೆ, ಮುದೂರಿಂದ ಬಂದಾರ, ಸೂಳಿಂದ ಬಂದಾರ, ಮ್ಯಾಗಿನಿಂದ ಬಂದಾರ, ಇನ್ನು ಅನೇಕ ಊರುಗಳಿಂದ ಇವತ್ತು ಈ ಕಾರ್ಯಕ್ರಮ ಬಂದಿದ್ದಾರೆ. ಬಹಳ ಸಂತೋಷ ಮಾಡಿ ಹೇಳ್ತಾರೆ. ನೀವೆಲ್ಲ ಶರಣರು ಬಹಳ ಸಂತೋಷದಿಂದ ಅಲ್ಲಿಂದ ಮ್ಯಾಚ್ ಅಂತ ಬಂದು ಇಷ್ಟು ಎತ್ತರ ಕುಂದಿರ್ಸಿ ನಮ್ಮ ಮ್ಯಾಕ್ ನಾನು ಇಷ್ಟು ಮ್ಯಾಕ್ ಕುಂದಿರ್ಸಿದಾಗ ಇದು ಅರ್ಥದಿಂದ ನೀವು ಬಹಳ ಸಂತೋಷ, ಬಹಳ ಖುಷಿ ನಿಮ್ಗೆ. ಇದು ಮುಳ್ಳಿನ ಹಾಸಿಗೆ, ಇದು ನಾವು ಮುಳ್ಳಿನ ಮ್ಯಾಗ ಕುಂದಿರ್ಬೇಕು, ಮುಳ್ಳಿನ ಮ್ಯಾಗ ಅಡ್ಡಾಡ್ಬೇಕು, ಮುಳ್ಳಿನ ಮ್ಯಾಗ ಮಕ್ಕೋಬೇಕು. ಇದು ಇಷ್ಟು ಕಠಿಣ ಈ ಆಶ್ರಮ ಅಂದ್ರೆ ನಿಮಗೆ ಭಾಳ ಚೆನ್ನಾಗಿ ಭಾಳ ಸಂತೋಷ ಅಂತ ನಿಮಗೆಲ್ಲ. ಅದಕ್ಕೆ ಈ ಆಶ್ರಮ ಬಹಳ ಕಷ್ಟದ ಆಶ್ರಮ. ನಿಮ್ಮೆಲ್ಲ ಬಹಳ ಎತ್ತರ ಬಂದು ಕುಂದಿರ್ಸಿಬಿಟ್ಟು ನಮಗೆ ಇವತ್ತ. ಆದ್ರೆ ಅಷ್ಟ ಎತ್ತರವಾಗಿ, ಅಷ್ಟೇ ಎತ್ತರವಾಗಿ ಈ ಸಮಸ್ಯೆ ಇದೆ. ಅಷ್ಟು ಸುಲಭ ಅಲ್ಲ ಈ ಪೀಠ. ಅಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮ ಹೆತ್ತಮ್ಮ ನಮ್ಗೆ ಬೈತಿದ್ಲು. ಏನ್ ಬೈತಿದ್ಲು? ನಿನ್ ಹೆಜ್ಜೆ ಊಟ ಬಡಿದೆ ಅಂತ ಬೈತಿದ್ಲು ನಮ್ಗೆ. ನೀನ್ ಹೆಜ್ಜೆ ಊಟ, ನಮ್ಮ ಹೆಜ್ಜೆ ಊಟ ಬಡಿದ್ರು ನೀವು ನಮ್ಮ ಅವು ಬೇವು ಬಗಲಿವು, ನೀನ್ ಹೆಜ್ಜೆ ಊಟ ಬಡಿದ ಅಂತ ಬೈತಿದ್ದ. ಈಗ ಹೆಜ್ಜೆ ಊಟ ಬಡಿದ್ರೆ ನೀನು ಉಳಿದಾರ ಹೇಳಿದ್ರೆ ಉಳಿದಾರ ಹರಿದ್ರು. ಇವು ಬೇಡ, ಇವು ಕೆಟ್ಟ ಬೇಡ. ಅದು ಏನಪ್ಪ ನೀನು ಹೆಜ್ಜೆ, ನೀ ದೊಡ್ಡ ಯೋಗೇಶ್ವರನಾಗು, ಮಹಾ ತಪಸ್ವಿ ಆಗು, ನೀನು ಯೋಗೇಶ್ವರನಾಗ ಜಗತ್ ಕಲ್ಯಾಣ ಮಾಡ್ತಕ್ಕಂಥ ಯೋಗೇಶ್ವರನಾಗಂತ ಅದು ಬೇಡ, ಅದು ಕೆಟ್ಟ ಬೇಡ ಅಲ್ಲ, ಅದು ಶ್ರೇಷ್ಠವಾದ ಬೇಡ. ಅದಕ್ಕೆ ನಾನು 6 ವರ್ಷ 7 ಓದ್ತಿದ್ದೆ. ಓದೋ ಮುಂದೆ ನಮ್ಮ ಮಠಕ್ಕೆ ನಮ್ಮ ಸಿದ್ದಯ್ಯರಪ್ಪರ ಮದುವೆ, ಅವ ನಮ್ಮ ಸಂಬಂಧಿಕರು 4 ಮಂದಿ 5 ಮಂದಿ ಪಟ್ಟದೇವ್ರು ಬಂದರು. ಹೇಳಿದ್ರು, ಅಂದ್ರೆ ಈ ಮಠಕ್ಕೆ ಪಟ್ಟದೇವ್ರ ಮಠ ಇದು, ಸುಮಾರು 60-70 ವರ್ಷ ಯಾರು ಮರೆಯಲ್ಲ, ಏನ್ರಿ ಮಧ್ಯಾಹ್ನ ಏನಾರ ನಿಮ್ಗೆ 5 ಮಂದಿ ಮಕ್ಕಳು ಒಬ್ರು ಮಾಡಿ ಅಂದ್ರು.
124 ಮಾಡಿದ್ರು. ಐದು ಮಂದಿ ಕುಡ್ಕೊಂಡು ಅವ್ರು ಕೆಲಸ ಮಾಡ್ಕೊಂಡು ಕೂಡಿಸಿ ಕರ್ಸಿ ನಮ್ಗೆ ಹಿರಿಯರು ಬಸ್ ಶೇಖರ ಇದ್ದ. ಅವ ಭಾಳ ಸಂಪನ್ನ, ನಾ ಸಣ್ಣದ ಭಾಳ ಹುಳ ಇದ್ದ, ಭಾಳ ಈಟದ ಭಾಳ ಹುಳ. ಅವ ಭಾಳ ಸಂಪನ್ನ ಇದ್ದವ. ಯಾವ ಮಕ್ಕ ಕರ್ಕೊಂಡು ಕುಂದಿರ್ಸರು ಮುಂದೆ, ಇವತ್ತು ದಾಟ ಭಾಳ ಇವತ್ತು ದಾಟ ಭಾಳ. ನಾನು ನಾಲ್ಕು ಹುಡುಗ ಕುಡ್ಕೊಂಡು ಗುಡಿ ಮುಂದೆ ಆಟ ಕೂತಿದ್ದೆ. ನಾವು ಓದಿ ಉಂಟಾಟನ ಕೂತಿದ್ವ. ಕರ್ಕೊಂಡ್ ಬಂದ್ರು, ಮುಖ ತೊಳೆದು ಬೇಸ್ ಭಸ್ಮ ಬಳಿದ್ರು, ಕುಂದಿರ್ಸಿದ್ರು. ಏ ಇವ ದೊಡ್ಡ ಐತೆ, ಭಾರಿ ಬೇಕು ಮಾಡಿ ಅಂತಂದ್ರು. ಎಲ್ಲ ಕೂತ್ರು. ಅಂದ ನಾನೇ ಮರಿವಿ, ನಮ್ಮ ಸಿದ್ದಯ್ಯರಪ್ಪನ ಮರಿವಿ, ನಾನೇ ಮರಿವಿ ಮರುದಿವಸ ಪಟ್ಟಾಧಿಕಾರ ಅಂತ ಇಟ್ಟಿದ್ದ ತಟ್ಕ ಆಗತ್ತು ಹೋದಾರ ಎಷ್ಟೊತ್ತಿರ್ತಾರೆ, ಒಂದು 5 ಗಂಟೆ ಮಾಡಿರ್ತಾರೆ, ಆಗತ್ತು ಹೋದರು. ಈಟ ಇದ್ದಾರೆ. ಆ ಮರಿಬ ಮರುದಿವಸ ಪಟ್ಟಾಧಿಕಾರ ಆಗಿದ್ರು. ಊರಿನ ಜನ ಅಜ್ಜಾಗೆ ಮಕ್ಕಳು ಭಾಳ ಇದ್ರು, ಐದು ಮಂದಿ ಇದ್ರು, ಭಾಳ ಮಂದಿ ಇದ್ರು. ಅಜ್ಜಾಗ ಒಬ್ಬ ಮಗನ ಬಲಿ ಕೊಟ್ಬಿಟ್ರು. ಊರ್ ಮಂದಿ ಎಲ್ಲ ಅಜ್ಜಾಗ ಒಬ್ಬ ಮಗನ ಬಲಿ ಕೊಟ್ಬಿಟ್ರು. ಇಡೀ ಹೆಣ್ಣು ಇಡೀ ಊರು ಹತ್ತು ಬಿಡ್ತಾರೆ, ಇಡೀ ಊರು ಹತ್ತು ಬಿಟ್ರು. ನೆಟ್ಟಗಿದ್ದ ನಾವು ಈಟ ಇದ್ದ, ಇಡೀ ಊರು ಹತ್ತು. ಒಂದು ವರ್ಷ ಆ ಕಡೆ ಈ ಕಡೆ ಎಲ್ಲಿ ಇದ್ದ. ಇದ್ದಾದ್ಮೇಲೆ ಬೆಂಗಳೂರಿಗೆ ಬಂದ. ನಾನು 60ರಾಗ ಪಟ್ಟಾಧಿಕಾರ, 61ಕ್ಕೆ ಬೆಂಗಳೂರಿಗೆ ಬಂದ. ಊರು ಬಿಟ್ಟು ಹೋಗೇ ಇಲ್ಲ, ಮನೆ ಮಂದಿ ಬಿಟ್ಟು ಯಾರು ನೋಡಿ ಬೆಜ್ಜೆ ಬಂದಿಲ್ಲ. ಅಲ್ಲೇ ಇದ್ದೆ, ಅಲ್ಲೇ ಹುಟ್ಟಿ, ಅಲ್ಲೇ ಬಂದು ಅಲ್ಲೇ ಇದ್ದೆ. ಮತ್ತು ನಾವು ಊರು ಬಿಟ್ಟು ಹೋಗೋದು, ಮಂದಿ ಬಿಟ್ಟು ಹೋಗೋದು ಹೆಂಗೆ? ಹೋದೆ ಬೆಂಗಳೂರಿಗೆ. 2 ವರ್ಷ ಊರ್ ಕಡೆ ಚಿಂತೆ, ಊರ್ ಕಡೆ ತಾವು ಬಿಚ್ಚಿದ ಚಿಂತೆ. 2 ವರ್ಷ ಆಗಿಂದ ಆ ಕಡೆ ಊರ್ ಕಡೆ ಲಕ್ಷ್ಯ ಆಗಿಲ್ಲ, ಊರ್ ಕಡೆ ಲಕ್ಷ್ಯ ಆಗಿಲ್ಲ. ಒಂದು ವರ್ಷ SSLC ಕಟ್ಟಿದೆ, ಒಂದು ವರ್ಷ ಪಾಸ್ ಆದೆ, 90% ಮಾಡಿದೆ. ಮತ್ತು PUC ಓದಿದೆ, ಅದು 90% ಓದಿದೆ. ಮತ್ತು BA ಬಂದೆ, ಅದು 85% ಆಯ್ತು. MA ಬಂದೆ, ಅದು 90% ಆಯ್ತು. ಈಗ ನಾನು ಸಂಸ್ಕೃತ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆ MA ಮಾಡಿದ್ದೀನಿ. ಅದಕ್ಕೆ ಇವತ್ತು ನಾಳೆ ಜನಗಳಿಗೆ ಬೋಧ ಮಾಡಲಿಕ್ಕೆ ನಮ್ಮ ಜ್ಞಾನ ಬೇಕು. ಸುಮ್ಮನೆ ಆಗ ಸ್ವಾಮಿ ಆದ ಉಂಡ್ಯ ತಿಂಡ್ಯ ಈ ಮೂರು ಇರಬಾರ್ದು. ನಿದ್ದೆ ಮುದ್ದೆ ಜೊತೆಗೆ ಅಷ್ಟೇ ಇರ್ಬೇಕು. ಸಮಾಜಕ್ಕೆ ಚಿಂತೆ ಮಾಡಬೇಕು. ಸಮಾಜಕ್ಕೆ ನಾವೆಲ್ಲ ತ್ಯಾಗ ಮಾಡ್ಬೇಕು. ನಮ್ಗೇನು ಬೇಕಾಯ್ತು? ನಮ್ಗೆ ಏನ್ ಬೇಕಾಗಿಲ್ಲ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲಾರು ಸುಖವಾಗಿ ನಕ್ಕೊಂಡು ನೀವೆಲ್ಲ ಚೆನ್ನಾಗಿರ್ಬೇಕು ನಮಗೆಲ್ಲ. ಅದಕ್ಕೆ ಅದ್ರ ದೃಷ್ಟಿಯಿಂದ ಸಂಪೂರ್ಣ ದೊಡ್ಡ ಕೆಲಸ ಮಾಡಿದ್ವಲ್ಲ. ಈ ಊರಾಗ ಜಾತಿ ಇದೆ. ಈ ಊರಾಗ ಈ ಮಠ ಕಟ್ಟಾಕ ಈ ಊರಾಗ ಎಷ್ಟು ಜಾತಿ ಇದಾವು? ಇಸ್ಲಾಂ ಧರ್ಮ, ಹಾಲ್ಮತ್ ಧರ್ಮ, ನಾಯಕ ಧರ್ಮ, ಹರೇ ಧರ್ಮ, ಮತ್ತೆ ಎಲ್ಲಾ ಮಂದಿ ಕೂಡ್ಕೊಂಡು ಕಾಯ ವಾಚ ಮನಸ ಕಾಣಿಕೆ ಕೊಟ್ಟು ಇಷ್ಟು ದೊಡ್ಡ ಭವ್ಯ ಮಠ ಮಾಡಿದ್ವಿ ಸಕ್ಕರು ಇಷ್ಟು ದೊಡ್ಡ. ಈಗ ಸದ್ಯಕ್ಕೆ ನಮ್ಮ ಶಾಖ ನೂರಾರು ಶಾಖ ಮಠದವು. ಇಷ್ಟು ಚಂದ ಮಠ ಮತ್ತೆ ಯಾವ ಇಲ್ಲ, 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 ಇಲ್ಲ. ಇಷ್ಟು ಚಂದ ಐತಿ ಮಠ ಇದು. ಇಷ್ಟು ಚಂದ ಕಟ್ಟಿದೀವಲ್ಲ. ಅದಕ್ಕೆ ಇವರ ಜಾತ್ಯತೀತವಾಗಿ, ವರ್ಣಾತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ಒಗ್ಗಟ್ಟ ಒಂದಾಗಿ ಮಠ ಕಟ್ಟಿದ್ವಿ. ಸದ್ಯಕ್ಕೆ ನಮ್ಮ ಮೈಸೂರು ಮಠದಾಗ ಇಷ್ಟು ಚಂದ ಮಠ ಯಾವ ಇಲ್ಲ ಇಲ್ಲ. ಅತಿ ಶ್ರೇಷ್ಠ ಮಠ ಅಂದ್ರೆ ಯಾಕಂದ್ರೆ ನಮ್ಮ ಮನೆ ದೇವರು ಇಲ್ಲೇ ಇರ್ತಿದ್ರು. ಅವ್ರ ಪೂಜಾ ಫಲ ಇದು. ನಮ್ಮ ಕಣ್ಣಿಗೆ ಅವ್ರು ಕಾಣಿಸ್ತಿದ್ರು, ಅವ್ರು ಹೋಗಿದ್ರು ಕೂಡ ಅವ್ರ ತಪಶಕ್ತಿ ಇವರ ಶಾಶ್ವತ ಐತಿ ಇವರಾಗ. ಅದಕ್ಕೆ ವಿಚಾರ ಐತಿ. ಅವ್ರ ಪ್ರೇರಣೆ ಇದು, ನಮ್ದಲ್ಲ. ನಿನ್ನೆ ಗುರುಮಾನ್ ಸ್ವಾಮಿಗೆ ಎಲ್ಲ ಅವ್ರು ಸಂಕನೂರ ಅಂತಿದ್ರು ಅವ್ರಿಗೆ. ನಮ್ಮ ಮನುಷ್ಯ ಮಾಡಿ ಕುದುರೆ ಅಂತಾರೆ ಅವ್ರಿಗೆ, ಸಂಕನೂರ ಅಂತಾರ, ಸಂಕನೂರ ಅಂತಾರ ಅಂತಿದ್ರು ಅವ್ರಿಗೆ. ಈ ಒಂದು ಅಷ್ಟು ಪ್ರೀತಿ. ಕೊನೆಗೆ ಒಂದು ಸಾಧನೆ ಮಾಡಿದ್ರು. ಒಂದು ವರ್ಷ ಐತಿದ್ರು ಸಾಧನೆ, ಅಷ್ಟು ಒಂದು ವರ್ಷ ಐತಿದ್ರು. ಯಜಮಾನ ನಮಗೆ ತ್ರಾಸ ಆಯ್ತು, ಸಾಯಿಸಿದ್ರು, ನಾಟಕ ಆಡ್ಸಿದ್ರು, ಸೀರಿಯಸ್ ಆಯ್ತು, ಹುಬ್ಳಿ ತೊಗೊಂಡ್ರು, ಧಾರವಾಡ ಲಿಂಗೈಕ್ಯ ಆಗ್ಬಿಟ್ರು. ಹೋಗೋ ಮುಂದೆ ಪ್ರಾಣ ಹೋಗೋದಕ್ಕೆ ನಾನು ಸಂಕನೂರ್ಗೆಪ್ಪ, ಸಂಕನೂರ್ಗೆ, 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 ಸಂಕನೂರ್ಗೆ ಅಂತ ತಿಳ್ಕೊಂಡು ಅಷ್ಟು ಈ ಊರ್ ಮೇಲೆ ಪ್ರೀತಿ ಅವ್ರು ಸಂಕನೂರ್ ಮ್ಯಾಗ. ಅದಕ್ಕೆ ಅವ್ರ ಪ್ರೀತಿ, ಅವ್ರ ತಕ್ಕ ತಪಶಕ್ತಿ ನಿಮ್ಮೆಲ್ಲ ಮನಸ್ಸು ಇಷ್ಟು ಭವ್ಯ ಮಠ ಕಟ್ಟಿದ್ರು. ಇಂಥ ಮಠ ಸೇರಿದ ಎಲ್ಲಿ ಇಲ್ಲ ಇಲ್ಲ. ಇದಕ್ಕೆಲ್ಲ ದಿಂಡು ಕಟ್ಟಿವ, ಪ್ಲಾಸ್ಟರ್ ಮಾಡಿವ, ಟೈಲ್ಸ್ ಹೊಂಚಿವ. ಈ ಟೈಪ್ ಮಠ ಈ ನಾಡಿನ ಎಲ್ಲೆಲ್ಲಿ ಯಾವ ಊರಾಗಲಿಲ್ಲ ಅಂತ ಶ್ರೇಷ್ಠವಾದ ಮಠವನ್ನ ಅವ್ರು ಕಟ್ಟಿದ್ರು. ಅದಕ್ಕೆ ಈ ಮಠ ನೋಡಕ ನಮ್ಮ ಗಜೇಂದ್ರ ಮಠ ಕಮಿಟಿಯವರು ಮಾಂತೇಶ್ ಮಳಿಗೆಯವರು ಇನ್ನೂ ನಾಲ್ಕೈದು ಜನ ಬಂದಾರ. ಹೊಸೂರಿಂದ ಬಂದಾರ, ಮುಧೋಳಿಂದ ಬಂದಾರ, ಸೂಳಿಂದ ಬಂದಾರ, ಮ್ಯಾಗೇರಿಂದ ಬಂದಾರ, ಇನ್ನು ಬಹಳ ಮಂದಿ ಎಲ್ಲಿಂದ ಬಂದಾರ. ಈ ಮಠ ನೋಡಕ್ ಬರ್ಬೇಕು. ಈ ಮಠಕ್ಕೂ ಈ ಘಟಕ್ಕೆ ಸಂಬಂಧ ಬಹಳ ಐತಿ. ಇದಕ್ಕ ಘಟ ಅಂತಾರ, ಇದಕ್ಕೆ ಮಠ ಅಂತಾರ. ಘಟಕ್ಕ ಮಠಕ್ಕೆ ಸಂಬಂಧ ಬಹಳ. ಅದಕ್ಕೆ ಮಠಕ್ಕೆ ಬರ್ದ ಹೋದ್ರೆ ಈ ಘಟ ಪಟ ಹಾಕಿದ್ರೆ ಎತ್ತ ಬಗ್ಗೆ ಕೋತ್ ಹೊಡೆದ ಎಲ್ಲೇ ಬಿದ್ದು ಬಿಡ್ತದೆ. ಅದಕ್ಕೆ ಮಠಕ್ಕೆ ಬರಬೇಕು. ಇದು ತಪಸ್ಸುಗಳ ಜಾಗ ಇದು. ನೀವು ಬೇರೆ ಗುಡಿಗೆ ಹೋದ್ರೆ ಯಾವ ದೇವ್ರು ನೀವು ಕೂಡ ಮಾತಾಡ್ತಾರೆ. ನೀವು ಭಾಳ ಮಂದಿ ಭಾಳ ಗುಡಿಗೆ ಹೋಗ್ತಾರೆ, ದೇವ್ರು ಹೋಗಿರದ ಒಂದ್ರ ಗುಡಿ ದೇವ್ರು ಮಾತಾಡಿ ನಿಮ್ ಕೂಡ. ಏ ಮನ್ ಹೋಗಿದ್ದಲ್ಲಿ ಕಲಾಪುರಾಗ ಮಲಾಪುರ ಈ ಸಬ್ ಹೋಗಿದ್ದೆ. ಮೊನ್ನೆ 3 ತಾಸು ನನಗೂ ದೇವ್ರು ಮಾತಾಡಿದ. ಒಬ್ರು ಒಂದರ ದೇವ್ರು ಮಾತಾಡಿದ ನಮ್ ಕೂಡ, ಒಂದರ ದೇವ್ರು ಮಾತಾಡಿದ ನಿಮ್ ಕೂಡ ಇಲ್ಲ ಇಲ್ಲ. ಕಲ್ಲು ದೇವರು ಕಲ್ಲು ಅವು ನಿಮ್ ಕೂಡ ಮಾತಾಡಿಲ್ಲ. ಇವು ಮಾತಾಡಿದ್ರೆ ಮಠ ಅದು. ಧರ್ಮ ಕರ್ಮ ಪಾಪ ಒಳ್ಳೆ ಹೇಳ್ತಕ್ಕಂಥ ಇದು. ಇದು ಜೀವಂತ ದೇವರು, ಅವು ಕಲ್ಲು ದೇವರು, ಅವು ಮಾತಾಡಿಲ್ಲ ನಿಮ್ ಕೂಡ. ಅದಕ್ಕೆ ಬಸವಣ್ಣ ಅವಕ್ಕೆ ಅಲ್ಲ ಅಂತಂದ. ಕಲ್ಲ ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ. ಸೇತುಬಂಧ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಟ್ಟ ದೇವರು ದೇವರು. ಹಂಗಾರೆ ಯಾರು? ನಿನ್ನ ನೀನು ಅರಿತು ತಿಳಿದು ಫಸ್ಟ್ ಆಫ್ ಆಲ್ you thyself. ನೀ ಯಾರು ತಿಳ್ಕೊ, ನೀನೇ ದೇವಕ್ಕೆಪ್ಪ ಅಂತ ತಿಳ್ಕೊಂಡು ಬಸವಣ್ಣ ಬಂದ. ನೀವು ಕಲ್ಲು ದೇವ್ರು ಹೋಗಿ ನಿಮ್ಮ ಹಾನಿ ಹೊಡಿತಾರೆ ಗೆದ್ರಪ್ಪ. ಒಂದರ ದೇವ್ರು ಮಾತಾಡಿದ ನಿಮ್ ಕೂಡ? ಏ ಮೊನ್ನೆ ಹೋಗಿದ್ರಿ, ಆ ದೇವ್ರು 2 ತಾಸು ಮಾತಾಡಿದ. ಒಂದರ ದೇವ್ರು ಮಾತಾಡಿದ ನಿಮ್ ಕೂಡ ಮಾತಾಡಿಲ್ಲ ಅವು. ಇದು ಮಾತಾಡಿದ ಮಠ, ಇದು ತಪಸ್ಸುಗಳ ಮಠ. ತಪಸ್ಸು ಮಾಡಿ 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 ನಾ ಮಾಡಿದ ತಪಸ್ಸು, ನಾ ಮಾಡಿದ ಪೂಜಾ ಊರಾಗಿದ್ದ ಎಲ್ಲ ಜನ, ಎಲ್ಲ ಸಮಾಜಕ್ಕೆ ಹರಿದು ಹರಿದು ಹೋಗ್ಲಪ್ಪ, ಎಲ್ಲ ಜನ ಸುಖವಾಗಿ ಬರ್ಬೇಕು, ನಾ ಪೂಜೆ ಮಾಡ್ತೀವಿ. ನಮಗಾಗಿ ನಾವು ಊರಾಗಿದ್ದ ಎಲ್ಲ ಸಮಾಜ, ಎಲ್ಲ ಸಮಾಜ ನಮ್ಮವ. ಇಸ್ಲಾಂ ಸಮಾಜ ನಮ್ಮದು, ನಾಯಕ ಸಮಾಜ ನಮ್ಮದು, ಹಾಲ್ಮತ್ ಸಮಾಜ ನಮ್ಮದು, ಹಳ್ಳಿ ಸಮಾಜ ನಮ್ಮದು. ಈ ಊರಾಗ ಎಷ್ಟದ ಸರ್ ಎಲ್ಲ ಸಮಾಜ ನಮ್ಮೂರವರು. ಅದಕ್ಕೆ ಬಸವಣ್ಣ 12 ಶತಮಾನ ಮಹಾಕ್ರಾಂತಿ ಮಾಡಿದ. ಎಲ್ಲ ನಮ್ಮೂರಂದ ಬಸವಣ್ಣನ ಮಹಾಮನೆ ಒಳಗ ಜಗತ್ತಿಗೆ ಎಷ್ಟು ಜಾತಿ ಎಲ್ಲ ಜಾತಿ ಮಂದಿ ಬಸವಣ್ಣನ ಮಹಾಮನೆ. ಅದಕ್ಕೆ ಬಸವಣ್ಣ ಇವ ನಾನವ ಇವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಟದ ಸಂಘದ ಮನೆ ಮನೆ ಅಂತ ಅಂತ. ಅದಕ್ಕೆ ಇವರಾಗ ಎಲ್ಲರೂ ನಮ್ಮವ್ರ. ಈ ಊರಾಗ ಬೇರೆ ಸಮಾಜ ಯಾವ್ದು ಯಾವ್ದಿಲ್ಲ. ಇವ್ರಿಗೆ ಎಷ್ಟು ಸಮಾಜ ಇಷ್ಟು ಸಮಾಜ ನಮ್ಮವರ ನಮ್ಮವರ. ಅದಕ್ಕೆ ದೃಷ್ಟಿಯಿಂದ ನಿಮ್ಮೆಲ್ಲರ ಭಕ್ತಿ ಸಲುವಾಗಿ ಭಕ್ತಿ ಶಕ್ತಿಯಿಂದ ಇಷ್ಟು ಮಹಾನ್ ಮಠ. ಎಷ್ಟು 10,000 ಲಕ್ಷ ವರ್ಷ ಆದ್ರೂ ಈ ಮಠ ಅಳೆಯಂಗಿಲ್ಲ, ಹಿಂಗೆ ಇರ್ತದೆ ಲಕ್ಷ ವರ್ಷ ಆದ್ರೂ. ಅಷ್ಟು ಶ್ರೇಷ್ಠ ಮಠವನ್ನು ನೀವು ಕಟ್ಟಿದಿರಿ, ಅಷ್ಟು ಕೆಲಸ ಮಾಡಿದಿರಿ. ಅದಕ್ಕೆ ಯಾರು ಕೊಟ್ಟಿರಿ, ಯಾರು ಮಾಡಿರಿ, ಈ ಕಲ್ಲು ಕಲ್ಲು ಕಥೆ ಹೇಳ್ತದೆ ಮಗ. ಇಷ್ಟು ಕೊಟ್ಟೆ ಅಷ್ಟು ಕೊಟ್ಟೆ. ಇವ್ರಾಗ ಒಂದು ಮನೆ ಬಿಟ್ಟಿದ್ದಾನೆ, ಎಲ್ಲ ಮನೆ ಪಾದ ಹಾಕಿನಿ. ಎಲ್ಲಾರು ನಮ್ಮ ಇಸ್ಲಾಂ ಧರ್ಮದವರು, ನಮ್ಮ ಹಾಲ್ಮತ್ತವರು, ಮತ್ತು ನಾಯಕ ಸಮಾಜದವರು, ಮತ್ತು ಹಳ್ಳಿ ಸಮಾಜದವರು, ಎಲ್ಲ ಮನೆ ಪಾದ ಹಾಕಿನಿ. ಇಷ್ಟು ಕಾಯ ವಾಚ ಮನಸ್ಸ ಸೇವೆ ಮಾಡಿದ್ರು, ಇಷ್ಟು ಮನಸ್ಸ ಕೊಟ್ಟರು, ಮನಸ್ಸ ಎಲ್ಲ ಕಾಟ ಕೊಟ್ರು ಅಂತ ಇಂಥ ಮಠ ಆಗೈತಿ. ಅದಕ್ಕೆ ನಮ್ಮ ಇಸ್ಲಾಂ ಧರ್ಮದವರು ಎಷ್ಟು ಭಕ್ತಿ ಹೋಗ್ತೀವಿ ಊರಾಗ. ಅವರು ನಮ್ಮಂತ ಯಾರ ಮನೆ ಕರ್ಕೊಂಡು ಹೋಗುದಿಲ್ಲ. ಈ ಊರಾಗ ಇಸ್ಲಾಂ ಧರ್ಮದೊಳಗ ಜಾತಿ ಇಲ್ಲ, ಮಠದ ಭಾಳ ಭಕ್ತಿವಂತರು, ಎಲ್ಲರೂ ಭಾಳ ಶ್ರೇಷ್ಠ ಜನ ಇಸ್ಲಾಂ ಧರ್ಮದವರು. ಎಲ್ಲರೂ ಮನೆ ಕರ್ಕೊಂಡು ಹೋಗಿ ನಮ್ಮ ಮಂದಿ ಹ್ಯಾಂಗ ಮನೆ ಕರ್ಕೊಂಡು ಪಾದ ಪೂಜೆ ಮಾಡ್ತಾರೆ, ಹಾಗೆ ಇಸ್ಲಾಂ ಧರ್ಮದವರು ಎಲ್ಲ ಮನೆಯವ್ರು ಕರ್ಕೊಂಡು ಪಾದ ಪೂಜೆ ಮಾಡಿದ್ರು. ಹುಡುಗರಿಗೆ ಬೈದ್ರು, ಕಾಯಿ ಹೊಡೆದ್ರು. ಬೇರೆ ಊರಿಗೆ ಕೆಲಸ ಬೇರೆ ಊರು ಯಾರು ಮಾಡೋದು, ಇಸ್ಲಾಂ ಧರ್ಮ ಮಾಡೋದಿಲ್ಲ. ಈ ಊರಾಗ ಹಂಗೈತಿ. ನಮ್ಮ ಇಬ್ರಾಹಿಂ ಅದಾನ, ಇಬ್ರಾಹಿಂ ಮಠದ ಎದುರಿಗೆ ಇವ 24 ತಾಸು ಇಲ್ಲೇ ಇರ್ತಾನೆ, ಇಲ್ಲೇ ಇರ್ತಾನೆ 24 ತಾಸು. ಮಠದ ಚಿಂತೆ, ಹಾಗೆ ಚಿಂತೆ ಬಂದು ಮಠದ ಚಿಂತೆ ಮಾಡ್ತಾನೆ ಇಬ್ರಾಹಿಂ. ಅದಕ್ಕೆ ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕು. ನಮ್ಮ ಮ್ಯಾಗ ಮಂದಿ ಇಸ್ಲಾಂ ಮುಸಲ್ಮಾನ್ ಸಮಾಜವರು ಅವ್ರು ಮುಸ್ಲಿಂ ಹೋಗದೇ ಇಲ್ಲ. ಅವರು ಜಳಕ ಕೂಡಲೇ ಜಳಕ ಮಾಡಿ ಎಲ್ಲ ಹಾಕೊಂಡು ಕೆಲವೊಂದು ಬರೀ ಟೌಟ್ ಮಠಕ್ಕೆ ಬಂದು ನಮಸ್ಕಾರ ಮಾಡಿದ್ರು. ಒಂದು ತಪಸ್ಸಕ್ತಿ ಇರ್ತದಿಲ್ಲ. ಯಾಕೆಂದ್ರೆ ನಾ ಮಾಡ್ತಕ್ಕಂಥ ಪೂಜಾ ಎಲ್ಲ ದಿಕ್ಕು ಹೋಗ್ಬೇಕು, ಎಲ್ಲ ಜನ ಸುಖವಾಗಿರ್ಬೇಕು. ಅದಕ್ಕೆ ನಾ ಪೂಜೆ ಮಾಡಿ ಇಷ್ಟು ಎತ್ತರಕ್ಕೆ ನಮ್ಗೆ ಕುಂದ್ರಿಸಿದ ನಾ ಬರೀ ಸ್ವಾರ್ಥಕ್ಕೆ ಮಾಡಿದ್ರೆ, ಇದನ್ನ ಮಾಡಿದ್ರೆ ಕಾಣಿಕೆ ತಗೊಂಡ್ವಿ, ರೊಕ್ಕ ಎತ್ತಿದ್ವಿ, ತಗೊಂಡ್ವಿ, ಕೂತಿ ಮಜಾ ಮಾಡಿದ್ವಿ ಅಂದ್ರೆ ಅದಕ್ಕೆ ಬೇಡುವಾತ ಜಂಗಮನಲ್ಲ, ಬೇಡಿಸಿಕೊಳ್ಳುವಾತ ಭಕ್ತನಲ್ಲ. ನಾ ಬೇಡಬಾರ್ದು, ನೀವು ಬೇಡಿಸಿಕೊಳ್ಳು. ಅದಕ್ಕೆ ಇಷ್ಟು ನನಗೆ ಟೈಮ್ ಐತಿ. ಅದಕ್ಕೆ ಅದರ ದೃಷ್ಟಿಯಿಂದ ನಮ್ಮ ಸಂಕನೂರಾಗ ಎಲ್ಲ ಸಮಾಜ ಬಂಧುಗಳು ಒಗ್ಗಟ್ಟು ಒಂದ ಕೆಲಸ ಮಾಡಿ ದೊಡ್ಡ ಕೆಲಸ ಮಾಡಬೇಕು. ಇವತ್ತು ಪುರಾಣದಲ್ಲಿ ಇವತ್ತು ನಮ್ಮ ಪುರಾಣ ನಮ್ಮ ಶಾಸ್ತ್ರಿಗಳು ನಾಟಕಕಾರ ಈ ಶಾಸ್ತ್ರಿ ಏನು ನಾಟಕದ ಪಾಠ ಶ್ರೇಷ್ಠ ಪಾಠ ಮಾಡಿದವ. ಶರಣಪ್ಪ ನಾಟಕದ ತೇಜ್ ಶರಣಪ್ಪನಾಗಿದ್ದ ಚಂದ ಪಾಠ ಮಾಡಿದವ.
ಅಂತ ದೊಡ್ಡ ಕಲಾಕಾರ ಆ ಮಂಚಂದ ಅವ್ರ ಅಣ್ಣ ನಿಂತಾರೆ, ಅವ್ರು ಅಂತಾರೆ ಅವ ದುಡ್ಡು ಹಂಗ ಅವ್ರ ಕಂಪ್ನಿ. ಅವ್ರಿಗೆ ಏನಂತ ಕಂಪ್ನಿಗೆ ಒಂದು ದೊಡ್ಡ ಕಲೆ ಐತೆ ಅವ್ರ ಮನೆಯೊಳಗೆ, ದೊಡ್ಡ ಶಕ್ತಿ ಐತೆ ಮನೆಯಾಗ. ಶಿವಲಿಂಗ ಶಾಸ್ತ್ರಿ, ಈಗ ಅಂಧನ್ ಶಾಸ್ತ್ರಿ, ಈ ಶಾಸ್ತ್ರಿ, ಆ ಶಾಸ್ತ್ರಿ ಎಲ್ಲರೂ ಅವರ ಇವರು ದೊಡ್ಡ ಕಲಾಕಾರ. ಇವರೆಲ್ಲ ಕಲೆಗೆ ಮಹತ್ವ ಕೊಡ್ತಕ್ಕಂಥವ್ರು. ಅದಕ್ಕೆ ನಮ್ಮ ಗುರಯ್ಯ ಎಲ್ಲ ಪುರಾಣ ಎಂದು ಹೇಳಿದವ. ಮತ್ತೆ ನಾಟಕದ ಪಾಡ್ಕೊಂತ ಪಾಡ್ಬೇಕು ನಾಟಕ ಮನುಷ್ಯ ಹೋದ ಇದು ಕಳಿಸಿದ್ದ ಮೊದಲು ನಮ್ಮ ಮಠಕ್ಕೆ. ಇವನ ಹೋಗಿದ್ದ ನಮ್ಮ ಹುಡುಗ ಯಾರು?
ಮುತ್ತಪ್ಪ.
ಮುತ್ತಪ್ಪ ನಮ್ಮ ತವರಲ್ಲಿ ಅವರೇ ಇದ್ದ. ನಮ್ಮ ಹುಡುಗರ ಪುರಾಣ ಇವರು ಹೇಳಿದ್ರು. ಪುರಾಣ ಹೇಳ್ಕೊಂಡು ತಯಾರಾಗ್ಬಿಟ್ಟು ಗುರು ನಮ್ಮ ಇವತ್ತು ಗುರಯ್ಯ, ನಮ್ಮ ಮುತ್ತಪ್ಪ ತಯಾರಾಗ್ಬಿಟ್ಟು ಪುರಾಣ ಇಲ್ಲ. ಇವ್ರು ಹೊಸಾಗಿದ್ದ ತಯಾರಾಗ ಪುರಾಣ ಹೇಳ್ಬಿಟ್ಟು ಪುರಾಣಿಕರಾಗಿಬಿಟ್ರು. ಇವ ಶಾಸ್ತ್ರಿ ಪುರಾಣ ಶಾಸ್ತ್ರಿ ಆಗಿಬಿಟ್ಟಿವ ಶಾಸ್ತ್ರಿ. ಅದಕ್ಕೆ ಎಲ್ಲ ಇವ್ರ ಶಕ್ತಿ ಇರ್ತದೆ ಮಠದೊಳಗೆ, ಮಠದ ಒಂದು ಶಕ್ತಿ ಇರ್ತದೆ. ಆ ಶಕ್ತಿಯಿಂದ ಎಂಥ ದಾಟ ಬಂದ್ರು ಕೂಡ ಅವ್ರು ಸಹಾಯ. ಇದು ಮಹಾಂತೇಶ್ವರ ಮಠ ಅಂದ್ರೆ ಇದು 1000 ವರ್ಷ ಇತಿಹಾಸ ಮಠ. ಇದು 1000 ಇತಿಹಾಸ ಮಠ. ಈ ಮಠದ ಮೂಲ ಪುರುಷ ಮೈಸೂರು ಮಹಾರಾಜನಿಗೆ, ನರಸಿಂಹರಾಜನಿಗೆ ಅವ್ರ ಮಂತ್ರಿ ಉದ್ದಂಡ ನಾಯಕ. ನೀವು ಪುರಾಣದ ಕೇಳಿದ್ವಲ್ಲ, ಮೋಸ ಮಾಡಿ ಕರ್ಕೊಂಡು ಮೋಸ ಮಾಡಿ ವಿಷ ಆಗಿಬಿಡ್ತಾರೆ ಊಟದಾಗ. ವಿಷ ಉಗುಳಾಯ್ತು. ಸಾಯಪದ ಪುರುಷ ಮತ್ತು ಏನ್ ಮಾಡಿ ಆ ಟೈಮ್ನೊಳಗೆ ಜಗತ್ತೊಳಗೆ ಕರ್ನಾಟಕದಾಗ ಅತಿ ಶ್ರೇಷ್ಠವಾದ ರಾಜ ಯಾರು? ನರಸಿಂಹರಾಜ, ಮೈಸೂರು ಮಹಾರಾಜ. ಏನ್ ಮಾಡಬೇಕು? ಅವನ ಭಕ್ತಿ ಇನ್ನೇ ಪ್ರಾಣ ಮುಕ್ತಿ ಸಮಯದೊಳಗೆ ಭಕ್ತಿಯಿಂದ ಶಿವನ ಧ್ಯಾನ ಮಾಡಿದ. ಶಿವಪ್ಪ ನೋಡಿದ, ಈ ಸದ್ಯಕ್ಕೆ ಈ ಜಗತ್ತಿನೊಳಗೆ ಶ್ರೇಷ್ಠವಾದ ರಾಜ ಅಂದ್ರೆ ಅವನೊಬ್ಬನ. ಅವ ಮಾಡಿ ಜಗತ್ತ ಭಕ್ತಿ ಜ್ಞಾನ ಧರ್ಮ ಉಳಿಗೆ ಜೀವಂತ ಕೊಟ್ಟು ಸೀದಾ ಇಲವೇಷ ಬಂದು ಇಳಿಸುತ್ತಾರೆ ಶಿವಪ್ಪ. ಮೂಲ ಮಹಾಂತೇಶ ಅವನ, ಮೂಲ ಮಹಾಂತೇಶ ಶಿವನ ಮಹಾಂತಾಗಿ ಬಂದ. ನೋಡ್ದ, ಇನ್ನೇ ಪ್ರಾಣ ಹೋಗಿತ್ತು ಮಹಾರಾಜನಿಗೆ. ಬಂದ ನೋಡ್ದ, ಇಂಥ ಲೋಕದಾಗ ಇಲ್ಲ ಅಂದ್ರೆ ಭಕ್ತಿ ಧರ್ಮ ಉಳಿಗೆ ಮತ್ತೆ ಜೀವ ಏನು ವಿಷಯದ ಹೋಗಲಾಡಿಸಿ ಪ್ರಾಣದಾನ ಮಾಡಿದ. ಹಸ್ತ ಬಿಡ್ದ, ವಿಷ ಹೋತು. ಹಾಗೆ ಎದ್ದು ಕೂತ್ಬಿಟ್ಟ ರಾಜ. ತಾವು ಯಾರು ಕೇಳಿದ ರಾಜ? ನಾನು ಮಹಂತ, ತಮ್ಮೂರು? ನಾನು ಕೈಲಾಸಪುರ. ಯಪ್ಪ, ಯಾಕಂದ್ರೆ ಗಚ್ಚಪ್ಪ ಮಾರ್ರೆ, ಈ ಲೋಕಕ್ಕೆ ನಾ ಏನು ಒಳ್ಳೆ ಕೆಲಸ ಮಾಡಿ ಕೂಡ ಜಗತ್ತಿಗೆ ಅದು ಕರುಣೆನೇ ಇಲ್ಲ, ಯಾಕಂದ್ರೆ ಗಚ್ಚಿಯಪ್ಪ? ಅದು ರಾಜ, ನಿನ್ನಂತ ಲೋಕ ಬಿಟ್ಟು ಹೋದ್ರೆ ಈ ಜಗತ್ತಿನ ಧರ್ಮ ಭಕ್ತಿ ಜೀವಂತ ಉಳಿದಿಲ್ಲ. ನಿನ್ನಂತವ್ರು ಅದರ ಜೀವಂತವಾಗೈತಿ ಭಕ್ತಿ ಧರ್ಮ, ನಿನ್ನಂತವ್ರು ಹಾಗೆ ಆಗೋದು ಹೇಳಿ ಮಾಡಿದ. ಅವಾಗ ರಾಜ ಮೈಸೂರು ಕರ್ಕೊಂಡು ಹೋದ, ನಂಜನಗೂಡಿನೆಲ್ಲ ಕರ್ಕೊಂಡು ಹೋಗಿ ಉದ್ದಂಡ ಯಪ್ಪ ತಪ್ಪತ್ತಿ ಜೀವನದಲ್ಲಿ ಇನ್ನೊಂದು ಕೆಲಸ ಮಾಡಲಿಲ್ಲ ಅಂತ ಅವನಿಗೆ ಆಶೀರ್ವಾದ ಮಾಡಿದ. ಅವ್ನು ಕೆಟ್ಟ ಬುದ್ಧಿ ಹೋಗಿ ಚಲೋ ಬುದ್ಧಿ ಬಂತು ಅವ್ರಿಗೆಲ್ಲ. ಮುಂದೆ ಅಲ್ಲೇ ಉಳಿದ್ರು, ತಪಸ್ಸು ಮಾಡಿದ್ರು, ಆಮೇಲೆ ಮಠ ಕಟ್ಟಿದ್ರು. ಏನಪ್ಪ ರಾಜ, ನಾನು ಒಂದೇ ತಿಂಗಳಿಲ್ಲ ಬರ್ತೀನಿ ಮಾಡ್ತೀನಿ ಹೇಳಿ ಸಂಚಾರ ಮಾಡ್ಕೊಂಡು ಮಾಡ್ಕೊಂಡು ಮೈಸೂರು, ಮೈಸೂರು, ಬೆಂಗಳೂರು, ಯಲಹಂಕ, ನ್ಯಾಮತಿ, ಹಾವೇರಿ, ಕೊಪ್ಪಳ ಹಿಂಗೆಲ್ಲ ಸಂಚಾರ ಮಾಡ್ಕೊಂಡು ಮಾಡ್ಕೊಂಡು ಒಟ್ಟು 770 ಊರಿಗೆ ದಯಮಾಡಿಸಿದ್ರು. 770 ಊರ ಮಠಕ್ಕೆ ಒಂದು ಕಾಲದ ಮಠಗಳು. ನಮ್ಮ ಮಠ ಯಾವ ಮಠಕ್ಕೂ ಎಲ್ಲೆಲ್ಲಿ ಇಲ್ಲ ಇಲ್ಲ. ಒಂದು ಕಾಲಕ್ಕೆ 770 ಮಠಗಳ ಮಠಕ್ಕೆ. ಅಯ್ಯೋ, ನಾನು ಈಗ ಒಂದು 60-70 ಮಠಕ್ಕೆ ಹೋಗುದು ಅಂತ.
ಅವಾಗ ಕಾರ್ ಇತ್ತ, ಬಸ್ ಇತ್ತ, ಜೀಪ್ ಏನೂ ಇದ್ದಿಲ್ಲ. ಬಂಡಿ ತೊಗೊಂಡು ಹೋಗ್ಬೇಕು, ಕುದುರೆ ತೊಗೊಂಡು ಹೋಗ್ಬೇಕು, ಇಂಥ ಕಷ್ಟ ಕಾಲ. ಅದಕ್ಕೆ ಅಂತ ತಪಸ್ಸು ಶಿವನೇ ಮಹಾತ್ಮ ಇದ್ದ. ಏನ್ ಸಂಕಲ್ಪ ಮಾಡ್ತಿ ಎಲ್ಲ ಸಿದ್ಧಿ ಆಯ್ತು. ಒಟ್ಟು 770 ಮಠ ಮಾಡಿ ಅವ್ರು ಹಿಂದಿರ್ತಕ್ಕಂಥ ಕರೆಸಿ ದೇಶ. ಮತ್ತೆ ಮೈಸೂರು ರಾಜರ ಮಗನಿಗೆ ಅವ್ನ ದರ್ಶನ ಕೊಟ್ಟು, ಏನಪ್ಪಾ ನಾನು ಬಂದು ಮತ್ತೆ ನನ್ನ ರೂಪದಾಗ ಈ ಕರೆಸಿ ದೇಶ ಬರ್ತಾನೆ, ಇವನ ತಿಳ್ಕೊಬರ್ತೇಳಿ ಅಲ್ಲಿ ಅದೃಶ್ಯನಾಗ್ಬಿಟ್ಟ ಮಹಾಂತೇಶ. ಹಾಗೆ ಈ ಮಠದ ಇತಿಹಾಸ ಬಹಳ ಇತಿಹಾಸ. ಅದಕ್ಕೆ ಮೊನ್ನೆ ಅದು ಭಾಳ ತಪಸ್ಸುಗಳು. ಅದಕ್ಕೆ ಹಿಂದಂತವರು ಸರ್ಕಾರದ ಗೋಳಾದಿಗೆ ಆ ಹಿಂದಿನ ಕಟ್ಟಿಗೆ ಮಠ ಅವರು ಕಟ್ಟಿಸಿದ್ರು. ಮೊನ್ನೆ ನೂತನ ಮಠ ಆ ಮಠ ಕಟ್ಟಿಸ್ತಾರೆ ಅವರು. ನಾ ಮೊನ್ನೆ ಸಲ ಬಂದ ಹೇಳಿದ್ದೀನಿ, ಯಾಕಂದ್ರೆ ತಪಿ ವಾಣಿ ಶುದ್ಧವಾಣಿ, ಬಾಣಿ ನಿರ್ವಾಣಿ ಇರಗಿಲ್ಲ. ಒಂದು ಮಾತಾಡ್ಬಿಟ್ರೆ ಅದೇನು ವಿಷಯ ಇರಗಿಲ್ಲ. ನಾ ಹೇಳಿದೆ ಮೊನ್ನೆ ಸಲ ಬಂದಾಗ ಅಜ್ಜವ್ರಿಗೆ ಮಠ ಕಟ್ಸಕತ್ತಿದ್ರ ಅವಾಗ ಒಬ್ಬ ಅವನ ಹೆಸರು ಏನೈತಿ ಪುರಾಣದ ಭಕ್ತರು, ಏನಪ್ಪ ಮರ ಗೊಬ್ಬರ ಹಾಕಿ ಚೆಲ್ಲಿ ಹೊಲಕ್ಕೆ ಹಾಕಿ ಬರೋ ಮಣ್ಣು ಹೇರ್ಕೊಂಬರಪ್ಪ ಅಂತ ಹೇಳ್ತಾರೆ ಅಜ್ಜವರು. ಹೋಗ್ರಿ ಆಗುದು ಹೋಗೋಣ ಆ ಮಾಡಿದ್ರು ಅವ್ರು ಅಜ್ಜವರು. ಮರಿಮಾತ್ ಸ್ವಾಮಿ ಇದೇ ಇದು ಫೋಟೋ, ಆ ಕಡೆ ತಲೆ ಫೋಟೋ ಐತೆ ಅವರು. ಆ ಮಾಡ್ಬಿಡು, ಇಲ್ಬಿಡ್ರಿ ಇಲ್ಬಿಡ್ರಿ ಅಂತ ಆ ಮಾಡ್ಬಿಡು, ಮಠದ ಕೆಲಸ ಇದ್ರತ್ತು ಬೇಡ ಅಂದ್ರೆ ಇಲ್ರಿ ಹಾಗಾಗಿಲ್ಲ ಅಂತ. ಹೌದಾ? ಗೊಬ್ಬರ ಸುರಿ ಹೊಲಕ್ಕೆ ಮುರಿದು ಬಿಟ್ರು. ಊರು ದಾಟಿ ಮುಂದೆ ಹೋದ ಉದ್ದಿ ಮುರಿದ ಅವನ ಕಾಲು ಮುರಿದ ಅಲ್ಲೇ ಬಿದ್ದಾವ, ಅಲ್ಲೇ ಬಿದ್ದಾವ. ಅದಕ್ಕೆ ವಿಶ್ವಾಸ ಬೇಕು. ನಂಬಲು ನೆಚ್ಚರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿದ ಚಿಕನೆದೊಡೆ ಓ ಎನ್ನನೆ ಶಿವನು. ನಂಬಲು ನೆಚ್ಚರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು, ನಂಬಿದ ಚಿಕನೆದೊಡೆ ಓ ಎನ್ನನೆ ಶಿವನು. ನಂಬಲು ನೆಚ್ಚರು ಬರಿದೆ ಕರೆವರು. ಹಾಡು ಏ ಮುಖ್ಯ ಹಾಡು. ನಂಬಲ ನೆಚ್ಚದೆ ಬರಿದೆ ಕರೆವರ. ಆ ನಂಬಲು ನೆಚ್ಚರು ಬರಿದೆ ಕರೆವರು.
ನಂಬರು ನೆಚ್ಚರು ಬರಿದೆ ಕರೆವರು, ನಂಬರು ನೆಚ್ಚರು ಬರಿದೆ ಕರೆವರು.
ನಂಬಲರಿಯರಿ ಲೋಕದ ಮನುಜರು ನಂಬ.
ಆ
ನಂಬರರಿಯರಿ ಲೋಕದ ಮನುಜರು, ನಂಬರರಿಯರಿ ಲೋಕದ ಮನುಜರು.
ನಂಬರು ನೆಂಜರು ಕರದೆ ಬರುವರು, ನಂಬರು ನೆಂಜರು ಕರದೆ ಬರುವರು.
ನಂಬರರಿಯರಿ ಆ
ಆ.
ನಂಬರೆ ನೆಚ್ಚರೆ ಬರಿದೆ ಕರೆವರ ಪದವಟ್ಟಿ ಕೂಗಂದ ಕೂಡಲ ಸಂಗಮ ದೇವ. ನಂಬರು ನೆಚ್ಚರು, ನಂಬರು ನೆಚ್ಚರು, ನಂಬರು ನೆಚ್ಚರು ಬರೀದೆ.
ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ನಂಬಿದ ಕರೆದ ದೇವರು ಓಡಿ ಬರ್ತಾನೆ. ನಂಬಿದ ಕರಿಬೇಕು, ಭಕ್ತಿ ಗಟ್ಟಿಮುಟ್ಟಾಗಿರ್ಬೇಕು. ದುಡ್ಡೆಲ್ಲ ದಿಕ್ಕು ಗುಡಿಗೆ ಹೊರ ಸಾಕು ಹೋಗ್ತಾರೆ ಮನೆಗೆ. ಈಗ ಆಗ್ಬಾರ್ದು, ನಾವು ಭಾಳ ಭಾಳ ಬಗಾರ್ಬೇಕು. ಟೈಮ್ ಭಾಳ ಆಗೈತೆ ಈಗ. ನನಗೆ 2 ತಾಸು ಬೇಕು, ಎಲ್ಲ ಬೇಕು. ಇವತ್ತು ನೋಡಿ ನಮ್ಮ ಅಂಗಡಿ, ನನ್ನ ಹೆಸರೇನಪ್ಪ? ದೊಡ್ಡ ಕಾರ್ಯಕ್ರಮಕ್ಕೆ ದಿವಸ ಸಂಸ್ಕಾರ ಮಾಡಿದ, ಅದನ್ನ ಮಾಡಿದ, ಇದನ್ನ ಮಾಡಿದ, ಮಂದಿ ಬಾಯಿ ಕಟ್ಟಿ ಹೋಗೈತಿ. ಅದಕ್ಕೆ ಹೋಳಿಗೆ ಬಂದು ತಿಳ್ಕೊಂಡು ಹೇಳಿ ಬಂದು ಬಂದು ಎಲ್ಲರಿಗೂ ಹೋಳಿಗೆ ಮಾಡೋದಂತ ಹೋಳಿಗೆ ಮಾಡ್ಯಾರ. ಇದು ಭಕ್ತಿ, ಇದು ಭಕ್ತಿ ತಿನ್ನಕ ಭಕ್ತಿಯಿಂದ ಸಾಧ್ಯ ಯಾವುದಿಲ್ಲ, ಎಲ್ಲವೂ ಸಾಧ್ಯವಾಗ್ತದೆ. ಅದಕ್ಕೆ ಇವತ್ತು ಹೋಳಿಗೆ ಮಾಡ್ತಾರ, ಮತ್ ನಾಳೆ ಮಾಡ್ತಾರೋ ನಾಳೆ ಮಾಡ್ತಾರೋ. ಇದೊಂದು ಭಕ್ತಿ ಪರ್ವ, ಭಕ್ತಿ ಗಾಳಿ ಬಿಸೈತಿ. ಇದು ದೊಡ್ಡ ಕೆಲಸ, ಇದು ಹಗಲಿಂದ ಬರಂಗಿಲ್ಲ. ಈ ಕೆಲಸ ಹಗಲು ಬರಂಗಿಲ್ಲ. ಹೊಸ ಮಠ ಕಟ್ಟಿರಿ, ಹೊಸ ಕೆಲಸ ಮಾಡಕತ್ತೀರಿ, ಇದೆಲ್ಲ ನೋಡ್ರಿ. ಈ ನಾಡಿನ ಇಂಥ ಮಠ ಎಲ್ಲ ಐತೆ. ಅದಕ್ಕೆ ಸಂಕನೂರಾಗಿ ಮಠ ಕಟ್ಟಿರಿ, ಚಲೋ ಮಾಡಿರಪ್ಪ. ಅದಕ್ಕೆ ಜಾತ್ಯತೀತವಾಗಿ, ವರ್ಣಾತೀತವಾಗಿ, ಪಕ್ಷಾತೀತವಾಗಿ, ಇವರ ಜಾತಿನ ಬೇಡ, ಎಲ್ಲರೂ ಒಂದಾಗಿ ಒಂದೊಂದು ಮಂದಿ ಹೊರಗೆ ಬಂದ್ರೆ ಊರು ಚಂದ ಆಗುತ್ತೆ.
ನಾನವ ನಾನಿವ ನಾವ್ ಅಂತವ ನಾವ್ ಇಂಥವ ಎಂತ ಬೇಡ ಇಂಥ ಬೇಡ ಎಲ್ಲ ಒಂದ ಟೈಪ್ ಅಂತ ಹೇಳ್ತೀನಿ. ಈಗ ಊರ ಸಮಾಜ ಎಲ್ಲ ಒಕ್ಕಟ್ಟನ್ನು ಮಾಡಿದ್ರೆ ಊರಿ ಮಳೆ ಬೆಳೆ ಚೆನ್ನಾಗಿ ಬರ್ತದ, ಊರಿಗೆ ಪೀಡ ಹತ್ತಂಗಿಲ್ಲ, ಮಳೆ ಬೆಳೆ ಚೆನ್ನಾಗಿರುತ್ತ, ಏನ್ ಬಯಸ್ತೀರಿ ಎಲ್ಲ ಸಿದ್ಧಿ ಆಗ್ತದೆ. ಅದಕ್ಕೆ ಅದ್ರ ದೃಷ್ಟಿಯಿಂದ ಬಹಳ ಸಮಯ ಬಹಳ ಇದೆ, ನಾನು ಇಲ್ಲಿ ಭಾಳ ಮಾತಾಡ್ಬೇಕು ಪಟ್ಟ ಅದಕ್ಕೆ ಸಾಕು ಮಾತಾಡೋದು ಸಾಕು. ಒಳ್ಳೆ ಕೆಲಸ ಮಾಡಿಪ್ಪ, ಒಳ್ಳೇದು ಮಾಡಿದ್ರಿ. ಭಾಳ ಮಂದಿ ನಮ್ಮ ಗಜೇಂದ್ರ ಬಂದಾರ, ನಮ್ಮ ಐದಾರು ಮಂದಿ ಗಜೇಂದ್ರ ನಮ್ಮ ಮಠದ ಭಕ್ತರವರು, ನಮ್ಮ ಮಠದ ಪಟ್ಟ ಭಕ್ತರು, ಮಠದ ಹಿರಿಯರು, ನಮ್ಮ ಮಠದ ಕೆಲಸ ಮಾಡ್ತಕ್ಕಂಥವ್ರು ಅವ್ರು ಬಂದಾರ. ಮುದುರಿಂದ ಬಂದಾರ, ಮ್ಯಾಗಿನಿಂದ ಬಂದಾರ, ಹೊಸರಿಂದ ಬಂದಾರ, ಸೂರ್ಯದಿಂದ ನಮ್ಮ ನೋಡಿ ಊಟ ಕೊಟ್ಟಾರ. ನಮ್ಮ ಹೆಸರು ನಿಂಗಪ್ಪ ಸುಳಿಯ ಎಲ್ಲ ಫೋಟೋ ತುಳಿಯ ಭಕ್ತಿ ಸುಳಿ ಕೊಡ್ತಾರೆ ಮಾಡಿ ನಮ್ಮ ನಿಂಗಪ್ಪ ಫೋಟೋ ಹಾಕಿದ್ರೆ ಮಠ ಜಗಜಗ ಅಂತೈತೆ, ಮಠ ತುಂಬ ಹೇಗೈತಿ.
ನಿಂಗಪ್ಪರ.
ಆ ಫೋಟೋ ತಂದು ಭಕ್ತಿ ಸೇವಂತ ಆ ಹುಟ್ಟು ಫೋಟೋ ನಮ್ಮ ನಿಂಗಪ್ಪ ಸ್ಟುಡಿಯೋ ಮಾಡ್ಕೊಂಡು. ಅದಕ್ಕೆ ಸಮಯ ಬಂದಾಗ ನಾವು ಕೆಲಸ ಮಾಡ್ಬೇಕು. ನಾ ಸತ್ತಕ್ಕೆ ನಾವೆಲ್ಲ ನಮ್ಮ ಹಿಂದೆ ಬರ್ತಕ್ಕಂಥದ್ದೇನು ಧರ್ಮಕ್ಕೆ ಇದ್ರೆ ದ್ವಯಂ ಸ್ಥಿರಂ. ನಾನು ಹಿಂದೆ ಬರೋದು, ನಮ್ಮ ಮಾತೇನು ಬರೋಗಿಲ್ಲ, ನಾನೇನು ಮಾಡಿದ್ರೆ ನಾನು ಒಳ್ಳೆ ಕೆಲಸ ಮಾಡಿದ್ರೆ ಗುಣ ಕೊಡ್ತಾರೆ. ಮತ್ತೆ ಹಂಗ ಹೋದೆ ಅಂದ್ರೆ ಅದಕ್ಕೆ ಬಸವಣ್ಣ ಹೇಳುವಾಗ ಮತ್ತೆ ಲೋಕವೆಂಬುದು ಪಟ್ಟ ಅನ್ನಕ ಮಠವಯ್ಯ, ಇಲ್ಲಿ ಸಲ್ಲವರು ಅಲ್ಲಿಯೂ ಸಲ್ಲವರಯ್ಯ, ಇಲ್ಲಿ ಅಲ್ಲಿಯೂ ಸಲ್ಲವರಯ್ಯ. ಹೌದಾಗ್ಬೇಕು ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ, ದೀನರಿಗೆ, ಬಡವರಿಗೆ ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ದೇವ್ರ ಬೇಟೆ ಗೊತ್ತ. ಏನ್ ಸಂಕಲ್ಪ ಮಾಡ್ತೀರಿ ಎಲ್ಲ ಸಿದ್ಧಿ ಆಗುತ್ತೆ, ಏನ್ ಕೇಳ್ತೀರಿ ಎಲ್ಲ ಕೊಡ್ತಾನೆ ಅಜ್ಜಯ್ಯ. ಅದಕ್ಕೆ ಈ ಊರಾಗ ಗುರುಮಾಂತೇಶ ಮಹಾ ತಪಸ್ವಿ ತನ್ನ ತಪಸ್ಶಕ್ತಿ ಇದೇ ಊರಾಗ ಇಟ್ಟು ಹೋಗ್ಯಾನ. ಗುರುಮಾಂತೇಶ ತನ್ನ ಸಂಪೂರ್ಣ ಶಕ್ತಿಯನ್ನ ಇದೇ ಊರಾಗ ಇಟ್ಟು ಹೋಗ್ಯಾನ. ಹಿಂದೆ ಒಂದು ಕಾಲಕ್ಕೆ ಅಜ್ಜವರು ಈ ಮಠಕ್ಕೆ ಪಟ್ಟಾಧಿಕಾರ ಆದಾಗ ಅವ್ರ ಪರಿಸ್ಥಿತಿ ದೇವರ ಬಲ್ಲ. ಈ ಮಠಕ್ಕೆ ಮತ್ತೊಬ್ರು ಸ್ವಾಮಿ ಮಾಡಿದ್ರು, ಇಲ್ಲ ಗಡಾಕರು. ನಮ್ಮ ಯಾವ್ದಾರ ಪರಿಸ್ಥಿತಿ 1929 ಇಸ್ವಾಗ ಅವ್ರು ಲಿಂಗೈಕ್ಯದ್ರು. ಅದ ವರ್ಷ ಅಜ್ಜಾರ ಪಟ್ಟಾಧಿಕಾರ ಆತು, ಮನೆ ಆದ್ರ ಪಟ್ಟ 29 ಇಸ್ವಾಗ 29 ಇಸ್ವ ಪಟ್ಟಾಧಿಕಾರ ಆತು, ನ್ಯಾಯ ಚಲವಾತು. ಚಲವಾತವಾಗ ಕೋರ್ಟ್ಗೆ ಹೋಗಾತು. 29 ನ್ಯಾಯ ಚಲವಾತು, 52 ಇಸ್ವ ನ್ಯಾಯ ಮುಗಿದರು. ಅಜ್ಜರ ಪರಿಸ್ಥಿತಿ ಏನಾಗಿರ್ಬೇಕು? ಮುಕ್ತರು ನಮ್ಮ ಹಿಂದಂತರು ಭಾಳ ಮುಕ್ತರು, ತಮ್ಮ ಪೂಜಾರ ಬರೆದವರು. ನೀವು ಸದ್ಯಕ್ಕೆ ನಮ್ಮ ನಾಡಿನಲ್ಲಿ ಪೂಜಾರಿ ಸ್ವಾಮಿ ಅಂತ ಮಹಾಪೂಜಾರಿ ನಮ್ಮ ಹಿಂದೆ ಅವರು ಅಂತ ಗುರುಗಳು. ಅಂಥವ್ರು ಇಷ್ಟು ವರ್ಷ ಕೋರ್ಟ್ ಅಡ್ಡಾಡಿ ಎಲ್ಲ ಮಾಡಿ ಎಲ್ಲ ಮಾಡಿ ಹೋದ್ರು. ಅವ್ರ ತಪಸ್ಶಕ್ತಿ ಉಳ್ದತ್ತ. ಅದಕ್ಕೆ ಅವ್ರ ಶಕ್ತಿ ಐತಿ, ಇವು ಮನೆ ಮನೆ ಹೋಗುತ್ತೆ ಅವ್ರ ಶಕ್ತಿ. ಅದಕ್ಕೆ ಅಂತ ದೃಷ್ಟಿಯಿಂದ ಅವ್ರ ತಪಸ್ಶಕ್ತಿ ಐತಿ, ಅವ್ರ ತಪಸ್ಶಕ್ತಿಯಿಂದ ಮಠ ಆಗೈತಿ ಇದೆಲ್ಲ, ಮತ್ತೆ ಬೇರೆ ಏನೂ ಅಲ್ಲ. ಅದಕ್ಕೆ ಅಂತ ದೃಷ್ಟಿ ಯಾರು ನಂಬಿ ಬರ್ತೀರಪ್ಪ ಬರ್ತೀರಿ ಎಲ್ಲ ಅಜ್ಜ ದಾಸರು ಕಾಯಂ ಶಾಶ್ವತ ಇರ್ತಾರ. ಒಳ್ಳೇದಾಗ್ಲಿ, ಚಲೋ ಆಗ್ಲಿ. ಹಿಂಗ ಮಾತಾಡೋ ಟೈಮ್ ಹೋದ್ರೆ ಟೈಮ್ ಭಾಳ ಆಗ್ತೈತಿ, ಅದಕ್ಕೆ ಸಮಯ ಭಾಳ ಆಗಿದೆ. ಯಾರಿಗೆ ಏನ್ ತ್ರಾಸ ಐತಿ ನಿಮಗೆ ಗೊತ್ತು, ಮಾತಾಡ ಕೂಡ್ತೀನಿ. ಯಾರಿಗೆ ಏನ್ ತ್ರಾಸ ಐತಿ ನಿಮಗೂ. ಅದಕ್ಕೆ ಹೆಚ್ಚು ಮಾತಾಡೋದು ಬೇಡ. ಇವತ್ತು ನಮ್ಮ ನಾಗರಾಜ ಮತ್ತೊಬ್ಬರು ಮುಗಿದು ಎಲ್ಲ ಊರ್ ಮಂದಿ, ನಾವು ನಮ್ಮ ವೀರಣ್ಣ, ನಮ್ಮ ಇವರು ಎಲ್ಲ ಮಂದಿ ಯಾರು ಅಂತ ಹೇಳಿ ನಾವೆಲ್ಲ ಎಲ್ಲ ಕೆಲಸ ಮಾಡ್ಬೇಕು ನೀವೆಲ್ಲ. ನಮ್ಮ ಸ್ವಾಮಿಗಳು, ನಮ್ಮ ಮುತ್ಯ ಸ್ವಾಮಿಗಳು ಸುಮ್ಮನೆ ಬಂದು ಗುಡಿಯಾಗಿ ಈಶ್ವರ ಕುಂತ ಕೊಡ್ತಾರೆ. ಸುಮ್ಮನೆ ಈಶ್ವರ ಭಾಳ ಪ್ರಸಿದ್ಧ, ಭಾಳ ಸಮಾಜರು, ಭಾಳ ಒಳ್ಳೆಯವರು, ಕಾಯಂ ನಮ್ಮ ಹತ್ರ ಇರ್ತಾರೆ, ಭಾಳ ಗುಣವಂತರು, ಭಾಳ ಒಳ್ಳೆಯವರು. ಇಂಥವ್ರಿಗೆ ತ್ರಾಸ ಕೊಡ್ತಿದ್ರು ಹಿಂದವರು ಯಾರು ಮಠಾಧೀಶರು. ಅದಕ್ಕೆ ನಮ್ಮ ಜೀವನ ಅಷ್ಟು ತಿಳ್ಕೊಬಾರ್ದು. ಏನು ಬಾಜಾರ್ ಭಾಳ ಕಾರ್ಯ ಏನು ಬಾಜಾರ್ ಏ ಬಾರಿ ನಮ್ದು ಹೇಳಿದ್ರೆ ಮುಳ್ಳಿನ ಹಾಸಿಗೆ ನಿಮಗೆ ಭಾಳ ಚಂದ. ಏನು ಆಚಾರ ಏನು ಚಿಂತಿಲ್ಲ, ಆರಾಮ್ ಕಾರ್ಯ ಹೇಳ್ತಾರ. ಅಯ್ಯೋ ಕತೆ ಕುದುರೆ ಇಷ್ಟೆಲ್ಲ ಕುದುರಿಸ್ತದ, ಇಷ್ಟೆಲ್ಲ ಮುಳ್ಳಿನ ಕೂತೀನಿ. ಈಗ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತು, ನಿಮಗೇನು ಗೊತ್ತಲ್ಲ? ನೀವು ಚಂದ ಏನು ಬಾಜಾವ್ರೆ ಕೂತಿದ್ರಪ್ಪ, ಎಷ್ಟು ಚಂದ ಕೂತಿದ್ರಪ್ಪ, ಏನು ಮಾತಾಡಿದ್ರಪ್ಪ, ಏನಪ್ಪ. ಅದಕ್ಕೆ ನಮಗೆ ಗೊತ್ತು. ಕೊನೆಯವರೆಗೆ ಹೆಸರು ಮತ್ತೊಂದು ಕೆಡಬಾರ್ದು. ಆ ರೀತಿಯಾಗ ಮಠಕ್ಕೆ ನಮ್ಮಿಂದ ಹೆಸರು ಕೆಟ್ಟ ಹೆಸರು ಬರಬಾರ್ದು. ಮಠದ ತಪಸ್ಸುಗಳು ಹಿಂದೆ ಆಶೀರ್ವಾದ ಕೊಡಬೇಕಿಲ್ಲ. ಹೀಗೆ ನಾವು ಅಂದ್ರೆ ನಾವು ಹುಟ್ಟಿದ ಸಾರ್ಥಕ ಆಗ್ತದೆ. ಅದಕ್ಕೆ ಅದರ ದೃಷ್ಟಿಯಿಂದ ಮೈಸೂರು ಮಠಕ್ಕೆ ನಾವು 20ನೇ ಆದವರು, 20ನೇ ಆದವರು. ನಾನು ಆದ್ಮೇಲೆ ಸುಮ್ಮನೆ ಕೂತಿಲ್ಲ. ನಾನು ಈ ಮಠಕ್ಕಾದ್ಮೇಲೆ ಸುಮಾರು ಎಷ್ಟು ತಲೆಮಾರು ಆಗೈತೆ ನಿಮಗೆ ಯಾರು ಏನು ಕೆಲಸ ಮಾಡಿದ್ದೇನೆ ಇನ್ನು. ನಾನು ಈ ಮಠಕ್ಕಾದ್ಮೇಲೆ ಸುಮಾರು ನೂರಾರು ಕೋಟಿ ರೂಪಾಯಿ ಕೆಲಸ ಮಾಡ್ತೀನಿ. ಎಲ್ಲರೂ ನೂರಾರು ಕೋಟಿ ರೂಪಾಯಿ ಎಲ್ಲ ಖಡಿಕೆ ಮಠ ಇಂಥ ಮಠ ಮಾಡಿದ್ವಿ. ಇದೇ ಮ್ಯಾಗ ಕಟ್ಟಿ ಮಠ ಇತ್ತು, ಸಂಸಾರ ಇತ್ತು, ಅಲ್ಲಿ ಇತ್ತು, ಇಲ್ಲಿ ಹನುಮಾನ ಇತ್ತು, ಎಲ್ಲ ಇತ್ತು. ಕಟ್ಟಿ ಮಠ ಊಸು ತೆಗೆದು ಬರೀ ಇಂಥ ಮಠ ಮಾಡಿ ಕರೀದು ನೂರಾರು ಕೋಟಿ ರೂಪಾಯಿ ಕೆಲಸ ಮಾಡ್ತೀನಿ. ಅದಕ್ಕೆ ನಾನು ಏನು ತೃಪ್ತಿ ಅಂತಂದ್ರೆ ಈ ಮಠ ನಾನು ಒಂದು ಹುಚ್ಚಿತ್ತಂದ್ರೆ ನಾ ಬೆಂಗಳೂರು ಹೋದ್ಮ್ಯಾಗ ನಾನು 3 ಎಮ್ಮೆ ಮಾಡಿದೆ. ನಾನು ಕೆಲಸ ಏನಿತ್ತು, ನಾ ಸ್ವಾಮಿ ಪಟ್ಟದೇವರಾಗ ಹೋಗಿದ್ದೆ, ನಾನು ಶಿವನ ಪಟ್ಟದೇವರಾಗ ಓದಕ್ಕೆ ಹೋಗಿದ್ದೆ. ನಾನು 3 ಎಮ್ಮೆ ನಾನು ಹುಚ್ಚ ಏನಿತ್ತಂದ್ರೆ ನಾನು ಕಾಲೇಜ್ ಲೆಕ್ಚರ್ ಆಗ್ಬೇಕಂತ. ನಾನು ಕಾಲೇಜ್ ಲೆಕ್ಚರ್, ನಾವು ನಿಮ್ಮ ದಾವಣಗೆರೆ ಪಟ್ಟದೇವರು, ಇನ್ನೊಂದು ಮೂರು ಪಟ್ಟದೇವರು, ನಾವು ಉಸಿರು ಮಾತಾಡ್ಕೊಂಡು ಎಮ್ಮೆ ಹಾಕೊಂಡೆ ಎಲ್ಲರೂ ಕಾಲೇಜ್ ಲೆಕ್ಚರ್ ಆಗ್ಬೇಕಂತ ಮಾಡಿದ್ವಿ. ನಾನು ಹಂಗೆ ಇತ್ತು. ನಮ್ಮ ಕೂಡ ಇದ್ದು ಇಬ್ಬರು ಪಟ್ಟದೇವರು, ಪಟ್ಟದೇವರು ಇದ್ಕೊಂಡು ಕಾಲೇಜ್ ಲೆಕ್ಚರ್ ಆಗ್ಬಿಟ್ಟರು. ನಾನು ಈ ಮಠ ಯಾಕೆ ಒಲ್ಲೆ ಯಪ್ಪ, ಈ ಮಠದಲ್ಲಿ ಎಷ್ಟು ಕೇಳಿದ್ರು ಒಲ್ಲೆ ಯಪ್ಪ ಅಂತ ಕೇಳಿದ ಕೂಡ ನಾವೇನು ಕೇಳಿದ್ರು ಈ ಮಠ ದಾರ ಯಾಕೊಂಡು ಗಪ್ ಕುಂದಿಸ್ಬಿಟ್ರು. ಕಾಲ ಮೈ ಬಂದು ಕೂಟ ಬಂದು ಕುಂದಿಸ್ಬಿಟ್ವಿ. ಎಲ್ಲರ ಭಾಗ ಇದೆ ಅಂತೇಳಿ ನಾನು ಕಾಲೇಜ್ ಲೆಕ್ಚರ್ ಆಗ್ಬೇಕಂತ ಮಾಡಿದ್ದೆ. ಅಲ್ಲೇನು ಮಾಡ್ತೀಯ ನಿನ್ನ ಕಾಲೇಜ್ ಕೆಲಸ ಏನು ಮಾಡ್ತಾರೆ ಕಾಲೇಜು ಇನ್ನು ಮೇಲೆ ನೂರಾರು ಸಾವಿರಾರು ನಿನ್ನೊಂದು ಉಪಯೋಗ ಐತಿ, ನೂರಾರು ಸಾವಿರಾರು ಊರುಗಳಿಗೆ ನಿನ್ನೊಂದು ಉಪಯೋಗ ಐತಿ ಭಾಳ ಅಂತ ತಿಳ್ಕೊಂಡು ಹೇಳಿ ಕೈ ಮಾಡಿ ಕರೆದು ನಾನು ಈ ಮಠಕ್ಕೆ ಸ್ವಾಗತ ಮಾಡಿದೆ. ಅದಕ್ಕೆ ದೃಷ್ಟಿಯಿಂದ ನಾನು ಕಾಯ ವಾಚ ಮನಸ ಅನೇಕ ಮಠಗಳಲ್ಲಿ ನಾನು ಕೆಲಸಗಳು ಮಾಡಿದ್ದೀನಿ. ಜನಕ್ಕೆ ತೃಪ್ತಿ ಐತಿ, ನನ್ನ ಬಗ್ಗೆ ಜನಗಳಿಗೆ ಭಕ್ತಿ ವಿಶ್ವಾಸ ಹೆಚ್ಚೈತಿ, ನಮಗೂ ನಿಮ್ಮ ಪ್ರೀತಿ ಹೆಚ್ಚೈತಿ. ಅದಕ್ಕೆ ಇದೇ ಪ್ರಕಾರವಾಗಿ ನಮ್ಮ ಮೇಲೆ ಭಕ್ತಿ ನಿಮ್ಗೆ, ನಿಮ್ಮ ಪ್ರೀತಿ ನಮ್ಗೆ. ಈಗ ಹೊಂಟಂದ್ರೆ ನಿಮ್ಗೆ ನಮ್ಗೆ ಯಾವ ತೊಂದರೆ ಬರಂಗಿಲ್ಲ, ಯಾವ ಬರಂಗಿಲ್ಲ. ಅದಕ್ಕೆ ಅದ್ರ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿಪ್ಪ. ಇವತ್ತು ಪಟ್ಟಾಧಿಕಾರ ಕಾರ್ಯಕ್ರಮ ವಿಶೇಷ ನಮ್ಮ ಶಾಸ್ತ್ರಿ ಹೇಳ್ಬೇಕು, ಏನು ಪಟ್ಟಾಧಿಕಾರ ಅಂದ್ರೆ ಏನು, ಹ್ಯಾಂಗೆ ಮಾಡ್ತಾರ, ಏನು ಮಾಡ್ತಾರ, ಏನು ಎಲ್ಲ ಕೂತ್ಕೊಂಡು ಇವತ್ತು ಅತಿ ಅದ್ಭುತವಾಗಿ ಮಹಾ ಸಿಂಹಾಸನ ಮಾಡಿಬಿಟ್ಟು ದೊಡ್ಡ ಸಿಂಹಾಸನ ಕರ್ಕೊಂಬಂದು ಅಲ್ಲಿ ಉತ್ಸವ ಕರ್ಕೊಂಡು ಮ್ಯಾಗ ಹತ್ತಿ ಭಕ್ತ ಮಹೇಶ ಪ್ರಸಾದಿ ಬಡಾಣಿಗಿ ಶರಣ ಐಕ್ಯಸ್ಥಲ ಬಂದು ಕೊಟ್ಟು ಮ್ಯಾಗ ಐಕ್ಯಸ್ಥಲ ಬಂದು ಕೊಟ್ಟಿದ್ದಾರೆ. ಐಕ್ಯಸ್ಥಲ ಸಿದ್ಧಾರೂಢ ಮಹಾಜ್ಞಾನಿ, 25 ಶತಮಾನ ಪ್ರಾರಂಭ ಅಂತ ಜ್ಞಾನಿ ಜಗತ್ತಿನ ಯಾರು ಇದ್ದಾರೆ ಸಿದ್ಧಾರೂಢ ಅಂತವ. ಅವನು ಭಕ್ತ ಐಕ್ಯಸ್ಥಲ ಬಂದು ಬಿಟ್ಟಿದ್ದ, ಮಹಾಜ್ಞಾನಿ ಆಗಿದ್ದ ಸಿದ್ಧಾರೂಢ.
ಹೇಳ್ತೇವ, ನಾನು ಎಷ್ಟೋ ಕಾಲ ಹೋಗ್ಲಿ ಮಾಡ್ಲಿ, ಯಾರು ನಂಬಿ ಬರ್ತೀರಿ ನೆನಪು ಮಗ ಅಜ್ಜ ನಂಬಿ ಯಾರು ಬರ್ತೀರಿ ನಿಮ್ಗೆಲ್ಲ ಉಂಟು. ಹಂಗೆ ಸಿದ್ಧಾರೂಢ ಹೇಳಿದ ಜೀವಿತ ಕಾಲದಾಗ ನಾನು ಅಕಸ್ಮಾತ್ ಲಿಂಗೈಕ್ಯ ಎಷ್ಟೋ ವರ್ಷ ಆಗಲಿ ಯಾರು ನಂಬಿ ಬರ್ತೀರಿ ನಾ ದರ್ಶನ ಕೊಡ್ತೀನಿ ಅಂತ ತನ್ನ ಪ್ರವಚನದಾಗ. ಹಿಂಗ ಕಾಲ ಲಿಂಗೈಕ್ಯನಾದ. ಲಿಂಗೈಕ್ಯನ 3 ವರ್ಷ ಆಗಿತ್ತು ಸಿದ್ಧಾರೂಢ, 3 ವರ್ಷ ಆಗಿತ್ತು. ಅವ್ನು ಗದ್ದಿಗೆ ತರಕ ಗದ್ದಿ ಕಟ್ಟಿ 3 ವರ್ಷ ಆಗಿತ್ತು. ಒಬ್ಬ ಹುಡುಗರಿಗೆ ಮಾತ್ರ ಹೊರಗೆ ಬರ್ತಾರೆ ಹೊರಗ ಹಾಕೋತ ಪ್ರವಚನದಾಗ ಹಿಂಗೆ ಹೇಳಿದ್ರು. ಆಗ ನೋಡೋದು ತಗೊಂಡು ಸ್ನಾನ ಮಾಡಿ ಸಿದ್ಧಾರೂಢ ಅದಕ್ಕೂ ಧ್ಯಾನ ಮಾಡ್ಕೋತ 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 ನೀರು ಕೊಟ್ಟ ಉಳಿದು ಎಲ್ಲ ತಗೊಂಡೆಲ್ಲ ಮಾಡಿ ಧ್ಯಾನ ಮಾಡ್ಕೋತ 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 ಬಂದ. ಅವ್ನು ತುರ್ಸುತ್ತ ಬಂದು ಸಾಕ್ಷಾತ್ ಮೂರ್ತಿ ಯಾರು ಸಿದ್ಧಾರೂಢನಿಗೆ. ಅವ್ನು ಗದ್ದಿ ಕಟ್ಟೆ 3 ವರ್ಷ ಆಗಿತ್ತು. ಮಹಾದ್ವಾರಕ್ಕೆ ಬಂದ, ಅವ್ನು ಗದ್ದಿ ಸಾಕ್ಷಾತ್ ಮೂಡಿತು.
ಆ ಚಾರ್ಜರ್ ಈಗ ಕೊಟ್ಬಿಡು ದರ್ಶನ. ಹಾಂ.
ಅವಾಗ ಸಿದ್ಧಾರೂಢ ಗದ್ದಿಗೆ ಮಾಡಿ 3 ವರ್ಷ ಆಗಿತ್ತು. ಬುಡುಗಿದ್ದು ಎದ್ದು ಬಂದ ಮ್ಯಾಗ ಗದ್ದಿ ಮೇಲೆ ಕೂತಿದ್ದಾರೆ ಸಿದ್ಧಾರೂಢ. ಇದು ನಮ್ಗೆ ವಿಶ್ವಾಸ ಅಂತ. ಅದರಿಂದ ಮಾಡಿ ಒಳ್ಳೇದು ಮಾಡಿ, ಚಲೋ ಕೈ ಮಾಡಿ ಮೇಲೆ ಎಲ್ಲ ಒಳ್ಳೇದಾಗಲಿ. ನಮ್ಮ ಗಡದವರು, ನಗೆಯದವರು, ಮತ್ತು ನಮ್ಮ ಮುಗುಳ್ದವರು, ಹೂಡಿಯವರು, ಹೊಸೂರವರು ಬಹಳ ಮಂದಿ ಬಂದಾರ. ಎಲ್ಲರಿಗೂ ಒಳ್ಳೇದಾಗಲಿ. ಅಜ್ಜನ ಹೆಸರು ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೊಮ್ಮೆ ಎಲ್ಲರಿಗೂ ಶುಭದ ಹಾರೈಸಿ ನಾನು ಮಾತು ಮುಗಿಸ್ತೇನೆ.
ಜೈ ಮಂಗಲಂ ಜಯ ನಮಃ.